ನಮಸ್ಕಾರ, ನಾನು ವಿಜಯ ನಾಯರ್, ಮಂಗಳೂರಿಂದ. ಇಲ್ಲಿ ನಾವು ಪುತ್ತೂರು ಕೊಟ್ಟಚಾರ್ ಎಂಬ ಪ್ಲೇಸಿಗೆ ಬಂದಿದ್ದೇವೆ. ಇಲ್ಲಿ ನಮ್ಮ ಒಬ್ಬರು ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ ಸುರೇಶ್ ಅಂತ ಹೇಳಿ, ಅಲ್ವಾ ಸರ್?
ಹೌದೌದು.
ಇವರನ್ನೀಗ ನಾವು ಪರ್ಸನಲಿ ಒಂದು ಇಂಟರ್ವ್ಯೂ ಅಂದ್ರೆ ಮಾತಾಡ್ಲಿಕ್ಕೆ ಅಂತ ಬಂದಿದ್ದೇವೆ. ಇವರ ಆರೋಗ್ಯದ ಬಗ್ಗೆ ವಿಚಾರಣೆ ಮಾಡ್ಲಿಕ್ಕೆ ಬಂದಿದ್ದೇವೆ. ಕಳೆದ ಒಂದೂವರೆ ತಿಂಗಳಿಂದ ಅವರು ನಮ್ದು ಈ ಬಯೋಟೋರಿಯಂನ ಎಲ್ಲ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ, ಯೂಸ್ ಮಾಡ್ತಾ ಇದ್ದಾರೆ.
ಹೌದೌದು.
ಸೊ ಇವರ ಆರೋಗ್ಯ ಏನಾಗಿದೆ, ಯಾವ ರೀತಿ ಅವರು ಚೇಂಜಸ್ ಬಂದಿದೆ ಈ ಬಯೋಟೋರಿಯಂ ತಗೊಂಡ್ಮೇಲೆ, ಅದರ ಬಗ್ಗೆ ನಾವೆಲ್ಲರೂ ನಮ್ಮ ಫುಲ್ ಟೀಮ್.
ನಾನು ಅದೇ ಬ್ರೈನ್ ಸ್ಟ್ರೋಕ್ ಆಗಿತ್ತು. ಬ್ರೈನ್ ಸ್ಟ್ರೋಕ್ ಆಗಿ 3 ವರ್ಷ ಆಯಿತು.
ಓಕೆ.
3 ವರ್ಷದಲ್ಲಿ ಇದು ಧ್ಯಾನ ಕೊಟ್ಟದ್ದು ಅಂತ ಕೊಟ್ಟರು.
ಓಕೆ.
ಅದು ತುಂಬ ಇಂಪ್ರೂವ್ಮೆಂಟ್ ಉಂಟು ಅದರಲ್ಲಿ.
ಇಂಪ್ರೂವ್ಮೆಂಟ್. ಓಕೆ, ಈಗ ನಡೀಲಿಕ್ಕೆ ಆಗ್ತದೆ ಸರ್ ನಿಮಗೆ?
ಈಗ ಆಗ್ತದೆ. ಮೊದಲು ಅಷ್ಟು ಕಷ್ಟ ಆಗ್ತದೆ, ಬೆಡ್ಡಿಂದ ಏಳಲಿಕ್ಕೆ ಕಷ್ಟ ಆಗ್ತದೆ.
ಈಗ ನಿಮ್ಗೆ ಹೇಳಕ್ಕಾಗತ್ತೆ?
ಈಗ ನಡಿತೇನೆ.
ನಡೀತದೆ.
ಕೈ ಸ್ವಲ್ಪ ಜಾಸ್ತಿ ಅಷ್ಟು ಕಷ್ಟ ಆಗಲ್ಲ, ಕಾಲಲ್ಲಿ ಸ್ವಲ್ಪ ಬಲ ಬಂದಿದೆ.
ಓಕೆ, ಬಲ ಬಂದಿದೆ.
ಹೌದು.
ಓಕೆ, ನೀವೊಂದು ಎದ್ದು ನಿಂತು ತೋರಿಸ್ಬೋದಾ ಸರ್ ನಮಗೆ?
ತೋರಿಸ್ತೇನೆ.
ಸ್ವಲ್ಪ ನಡಿಬೋದಾ?
ನಡಿತೇನೆ. ನೋಡಿ, ಕೈ ಮೊದಲು ಇಷ್ಟ ಇತ್ತು, ಈಗ ಇಷ್ಟ ಆಗಿದೆ.
ಹಾ, ಓಕೆ,
ಮೇಲೆ ಆಗ್ತದೆ ಅಷ್ಟು.
ಅಲ್ಲ, ಓಕೆ, ಬನ್ನಿ, ನಡ್ಕೊಂಡು ಬರ್ಲಿಕ್ಕಾಗುತ್ತಲ್ಲ ನಿಮಗೆ?
ಆಗ್ತದೆ ಆಗ್ತದೆ ಆಗ್ತದೆ.
ಈಗ ಮಾಡ್ಬೋದಾ ಇದನ್ನು?
ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದಲ್ಲ? ಒಂದು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಅದೇ ನಾವು ಕುತ್ತಿಗೆ ಹಾಕಿ ಅಂತ ಕೊಟ್ಟರು.
ಹೀಗೆ ಹೌದು, ಮೀನಸ್ ಅಂದ್ರೆ ಸ್ಪೈನಲ್ ಕಾರ್ಡ್.